ಹಾಯ್ ಫ್ರೆಂಡ್, ಇವತ್ತಿನ ಬ್ಲಾಗ್ ಏನಂದರೆ, ಫಸ್ಟ್ನೇ ಬ್ಲಾಗ್ ದೇವಸ್ಥಾನದಿಂದಲೇ ಓಪನ್ ಮಾಡೋಣ ಅಂತ ಸ್ಟಾರ್ಟ್ ಮಾಡೋಣ ಅಂತ. ದೇವಸ್ಥಾನ ಜಾಸ್ತಿ ಹಾಕೊಂಡು ಒಳಗೆ ಹೋಗ್ಬೇಕು ಫ್ರೆಂಡ್. ನೋಡಿ, ಬೋರ್ಡಲ್ಲಿದೆ, ಈ ಥರ ಬಟ್ಟೆಗಳು ಹಾಕೊಂಡು ಎಂಟ್ರಿ ಇಲ್ಲ ಫ್ರೆಂಡ್. ಇದೇ ದೇವಸ್ಥಾನ ನೋಡಿ ಫ್ರೆಂಡ್, ಇದೇ ಗೋಪುರ, ಇದೇ ದೇವಸ್ಥಾನ. ಒಳಗಡೆ ಮಾಡೋಂಗಿಲ್ಲ, ಹೊರಗಡೆ ಬಂದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಈ ದೇವಸ್ಥಾನ ಇವತ್ತು ಮಾಡಬೇಕು ಅಂದ್ಕೊಂಡಿರೋದಕ್ಕೆ ನಮ್ಮ ಮನೆಯವರು ಶುಕ್ರವಾರ ಇವತ್ತೇ ಬ್ಲಾಗ್ ಮಾಡು ಅಂತ ಅಂದಿದ್ದಾರೆ. ಅವರು ಹಾಯ್ ಅಂತಿದ್ದಾರೆ. ಮುಂದೆ ಗಣಪತಿ ದೇವಸ್ಥಾನ ಇದೆ. ನಮ್ಮ ಮನೆಯವರಲ್ಲೇ ಫೋಟೋಗೆ ನಂದಿ ಹತ್ರ ಹೋಗಿ ನಿಂತ್ಕೊಬಿಟ್ಟಿದ್ದಾರೆ ನೋಡಿ ಫ್ರೆಂಡ್, ನಂದಿ ಹತ್ರ ಹೋಗಿ ನಿಂತಿರೋದು. ಫೋಟೋ ಹೊಡಿ, ಫೋಟೋ ಹೊಡಿ ಅಂತ. ಇದು ಗೋಪುರ ಇದೆ ಅಲ್ಲ, ಈ ದೇವಸ್ಥಾನದ ಇದಾದಾಗ ರಾಜರು, ಮೈಸೂರು ರಾಜರು ಬಂದು ಅಲ್ವಾ, ರಾಜರು ಬಂದು ಅಲ್ಲಿಂದ ಕಳಿಸಿರೋದು, ಅಲ್ಲಿಂದ ಕಳಿಸಿ ಕಳ್ಸ ಇದು ಮಾಡಿರೋದು. ಅನ್ನ ದಾಸೋಹ ನಡೆಯುತ್ತೆ ಫ್ರೆಂಡ್. ಭಕ್ತಾದಿಗಳೆಲ್ಲ ಇಲ್ಲೇ ಪ್ರಸಾದ ತಿಂದು ಹೋಗ್ತಾರೆ. ಒಂದು ಒಳಗೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ನಮ್ಮ ಮನೆಯವ್ರು ಹೋಗಿದ್ದಾರೆ. ಸ್ವಲ್ಪ ಸರಿ. ಪ್ರಸಾದ, ದೇವಿಯ ಪ್ರಸಾದ. ನಮ್ಮ ಮನೆಯವರು ಅಲ್ಲೇ ಹಾಕ್ಕೊಂಡು ಪಾಯಸ ತಿನ್ನಲ್ಲ, ಆದರೂ ತಿಂತಾ ಇದ್ದಾರೆ. ಐಸ್ ಕ್ರೀಮ್ ತಗೊಳಕ್ ಬಂದ್ಬಿಟ್ರಪ್ಪ, ಬೇಡ ಅಂದ್ರೂ. ಇಷ್ಟು ಕ್ಲೌಡಲ್ಲೂ ಬೇಕು. ದೇವಸ್ಥಾನ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮುಂದೆ ಎಲ್ಲಿಗೆ ಅಂತ ನೀವೇ ನೋಡಿ. ಎರಡು ಕಣ್ಣು ಸಾಲದು ಈ ಸೀರೆ ನೋಡೋಕ್ಕೆ, ಆದರೆ ಸೂಪರ್. ನಮ್ಮ ಚಿಕ್ಕಮಗಳೂರು ಅಂತಲೇ ಸೂಪರ್. ಇಲ್ಲಿ ನೋಡಿ ಬೋಟು ಎಲ್ಲ.
ಬಾತುಕೋಳಿ ಕ್ವಾಕ್ ಕ್ವಾಕ್. ನಮ್ಮ ಮನೆಯವರು ಅದು ಇದು ನೋಡ್ತಾ ಇದ್ದಾರೆ ಅಂಗಡಿಗಳೆಲ್ಲ. ಸಿರಿ ಕಾಫಿ ನೋಡಿಕೊಂಡು ಇವತ್ತಿನ ಬ್ಲಾಗ್ ಕ್ಲೋಸ್ ಮಾಡ್ತಾ ಇದ್ದೀನಿ. ನನ್ನ ಚಿಕ್ಕ ಬ್ಲಾಗ್, ಫಸ್ಟ್ ಬ್ಲಾಗ್. ಬಾಯ್.